ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಮುಖಂಡರು ರಮೇಶ್ ಕುಮಾರ್ ರಾಜಿ ನಜೀರ್ ಅಹಮದ್ ಸಾಹೇಬರು ಅನಿಲ್ ಅಣ್ಣ ಅವರು ಮಂಜಣ್ಣ ಅವರು ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರು ಮೊದಲೇ ನಾವು ಹೇಳಿದ್ವಿ ನಮ್ಮ ನಗರಕ್ಕೆ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಕೊಡ್ಬೇಕಂತ ಹೇಳಿದ್ವಿ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಂ ಎ ಶಾಸಕರಾಗಿರ್ತಕ್ಕಂಥ ಕೊತ್ತೂರ್ ಮಂಜಣ್ಣ ಅವರು ನಮ್ಮ ಜಿಲ್ಲೆಯ ಮಾರ್ಗದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು ಅವರು ಅವಿರತವಾಗಿ ಶ್ರಮ ಹಾಕಿ ಜಿಲ್ಲಾ ವಸ್ತಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಏರಿ ಜಿಲ್ಲೆಯ ಹಿರಿಯ ಮುಖ್ಯ ರಮೇಶ್ ಕುಮಾರ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳು ಉಪಮಂತ್ರಿ ಉಪ ಮುಖ್ಯ ಸಚಿವ ಒತ್ತಡ ಇವತ್ತು ಕೋಲಾರಕ್ಕೆ ಶತಮಾನಗಳಿಂದ ಶಾಪಕ್ಕೊಳಗಾಗಿರ್ತಕ್ಕಂಥ ಕೋಲಾರಕ್ಕೆ ಇವತ್ತು ವೈದ್ಯಕೀಯ ಕಾಲೇಜು ಮೆಡಿಕಲ್ ಕಾಲೇಜನ್ನು ಇವತ್ತು ಮಂಜೂರು ಮಾಡಿಸ್ಕೊಂಡು ಬಂದಿರೋದಕ್ಕೆ ಇಡೀ ಕೋಲಾರದ ಸಮಸ್ತ ಜನತೆ ಶಾಪ ಮುಕ್ತ ಉಸ್ತಾರು ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವ್ರಿಗೆ ನಮ್ಮ ಎಂ ಎ ಶಾಸ್ತ್ರ ಮಂಜಣ್ಣ ಅವ್ರಿಗೆ ನಸೀರಾಮನ್ ಸಾಹೇಬ್ರಿಗೆ ಅನಿಲ್ ಅಣ್ಣ ಅವ್ರಿಗೆ ಎಲ್ಲರೂ ಕೂಡ ರಮೇಶ್ ಕುಮಾರ್ ಸಾಹೇಬ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಇದ್ದಾವೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಷ್ಟೇ ಕೊಟ್ಟ ಮಾತನ್ನು ಉಳಿಸ್ಕೊಂಡು